ರಾಜ್ಯ ಸರ್ಕಾರ ಹಮ್ಮಿಕೊಂಡಿರುವ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಗ್ರಾಮಾಂತರ ಪ್ರದೇಶಗಳಲ್ಲಿ ಉತ್ತಮ ಸ್ಪಂದನೆ ಸಿಕ್ಕಿ ವಾದ್ಯ ಮೇಳ, ಕಲಾ ತಂಡ ಹಾಗೂ ಪೂರ್ಣ ಕುಂಭ ಕಳಶಗಳೊಂದಿಗೆ ಅದ್ದೂರಿ ಸ್ವಾಗತ ಕೋರಿ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡುತ್ತಿದ್ದಾರೆ. ಆದರೆ ಚಿಂತಾಮಣಿ ನಗರಕ್ಕೆ ಸಂವಿಧಾನ ಜಾಗೃತಿ ಜಾಥಾ ರಥ ಆಗಮಿಸಿದ ವೇಳೆ ವಾದ್ಯಮೇಳ, ಪೂರ್ಣ ಕುಂಭ ಕಳಶಗಳೊಂದಿಗೆ ಅದ್ದೂರಿ ಸ್ವಾಗತ ಕೋರಬೇಕಾದ ನಗರಸಭೆ ಹಾಗೂ ತಾಲೂಕು ಆಡಳಿತ ಅಸಡ್ಡೆ ಧೋರಣೆಯನ್ನು ತೋರಿ ಕಾಟಾಚಾರಕ್ಕೆ ಸ್ವಾಗತ ಕೋರಿರುವುದಕ್ಕೆ ದಲಿತ ಸಂಘಟನೆಗಳ ಮುಖಂಡರು ನಗರಸಭೆ ಹಾಗೂ ತಾಲೂಕು ಆಡಳಿತದ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಭಾರತದ ಸಂವಿಧಾನ ಅಂಗೀಕಾರಗೊಂಡು ಎಪ್ಪತ್ತೈದು ವರ್ಷ ಪೂರ್ಣಗೊಂಡಿರುವ ಹಿನ್ನೆಲೆಯಲ್ಲಿ ಸಾರ್ವಜನಿಕರಲ್ಲಿ ಸಂವಿಧಾನ ಮಹತ್ವ ಕುರಿತು ಜಾಗೃತಿ ಮೂಡಿಸುವ ಸಲುವಾಗಿ ಸರ್ಕಾರದಿಂದ ರಾಜ್ಯದ ಎಲ್ಲ ಜಿಲ್ಲೆ, ತಾಲೂಕುಗಳಲ್ಲಿ ಸಂವಿಧಾನ ಜಾಗೃತಿ ಜಾಥಾ ರಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಸಂವಿಧಾನ ಜಾಗೃತಿ ಜಾಥಾ ರಥಕ್ಕೆ ಚಿಂತಾಮಣಿ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿ ಕೇಂದ್ರಗಳಲ್ಲಿ ವಾದ್ಯಮೇಳ, ಕಲಾ ತಂಡಗಳು, ಶಾಲಾ ಮಕ್ಕಳು ಹಾಗೂ ಪೂರ್ಣ ಕುಂಭ ಕಳಶಗಳೊಂದಿಗೆ ಅದ್ದೂರಿ ಸ್ವಾಗತವನ್ನು ಕೋರಿ ವೇದಿಕೆ ಕಾರ್ಯಕ್ರಮದ ಮೂಲಕ ಭಾರತದ ಸಂವಿಧಾನದ ಮಹಾ ಪ್ರಸ್ತಾವನೆಯನ್ನು ಬೋಧಿಸಿ ಗಣ್ಯರ ಭಾಷಣಗಳ ಮೂಲಕ ಸಂವಿಧಾನದ ಮಹತ್ವವನ್ನು ಜನರಿಗೆ ತಿಳಿಸುವ ಕೆಲಸ ಮಾಡಲಾಗುತ್ತಿದೆ. ಗುರುವಾರ ಸಂವಿಧಾನ ಜಾಗೃತಿ ಜಾಥಾ ಕಸ್ಬಾ ಹೋಬಳಿಯ ಕಾಗತಿ ಮತ್ತು ಹುಲುವಾಡಿ ಗ್ರಾಮ ಪಂಚಾಯಿತಿಗಳಲ್ಲಿ ಅದ್ದೂರಿಯಾಗಿ ಮುಗಿಸಿಕೊಂಡು ಚಿಂತಾಮಣಿ ನಗರಕ್ಕೆ ಆಗಮಿಸಿದ ಸಂವಿಧಾನ ಜಾಗೃತಿ ಜಾಥಾ ರಥಕ್ಕೆ ಪೂರ್ಣ ಕುಂಭ ಕಳಶಗಳೊಂದಿಗೆ ಅದ್ದೂರಿ ಸ್ವಾಗತವನ್ನು ಕೋರಬೇಕಾದ ನಗರಸಭೆ ಹಾಗೂ ತಾಲೂಕು ಆಡಳಿತ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿ ಕೋಲಾರ ವೃತ್ತದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ರಥಕ್ಕೆ ಹೂಮಾಲೆ ಹಾಕಿ ಶಾಲಾ ಮಕ್ಕಳೊಂದಿಗೆ ಸ್ವಾಗತ ಕೋರಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿ ನಗರದ ಪ್ರವಾಸಿ ಮಂದಿರದ ಬಳಿ ಕಾಟಾಚಾರಕ್ಕೆ ಹತ್ತು ಇಪ್ಪತ್ತು ಜನ ಕೂರುವ ವೇದಿಕೆ ಹಾಕಿಸಿ ಕಾರ್ಯಕ್ರಮದ ಬಗ್ಗೆ ಯಾವುದೇ ರೀತಿಯ ಬ್ಯಾನರ್ ಹಾಕದೆ ಸಂವಿಧಾನದ ಪ್ರಸ್ತಾವನೆಯನ್ನು ಬೋಧಿಸಿ ಕಾರ್ಯಕ್ರಮವನ್ನು ಕಾಟಾಚಾರಕ್ಕೆ ಮಾಡಿ ನಿರ್ಲಕ್ಷ್ಯ ಭಾವದಿಂದ ನಡೆಸಿಕೊಂಡಿದ್ದಾರೆಂದು ನಗರಸಭೆ ಅಧಿಕಾರಿಗಳ ವಿರುದ್ಧ ದಲಿತ ಪರ ಸಂಘಟನೆಗಳ ಮುಖಂಡರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿ ನಗರಸಭೆ ಪೌರಾಯುಕ್ತರ ಅಮಾನತಿಗೆ ಒತ್ತಾಯಿಸಿದ್ದಾರೆ. ಈ ವೇಳೆ ದಲಿತ ಪರ ಸಂಘಟನೆಗಳ ಮುಖಂಡರಾದ ಜನಾರ್ದನ್ ಬಾಬು, ವಿಜಯ ನರಸಿಂಹ, ಜನ ನಾಗಪ್ಪ, ರಾಧಾಕೃಷ್ಣ, ಶಶಿರಾಜ್ ಅಂತಲೇರವರು ಮಾತನಾಡಿ, ಭಾರತದ ಸಂವಿಧಾನ ಅಂಗೀಕಾರಗೊಂಡು ಎಪ್ಪತ್ತೈದು ವರ್ಷ ಪೂರ್ಣಗೊಂಡಿರುವ ಹಿನ್ನೆಲೆಯಲ್ಲಿ ಸಂವಿಧಾನ ಮಹತ್ವವನ್ನು ಜನರಿಗೆ ತಿಳಿಸಲು ರಾಜ್ಯ ಸರ್ಕಾರದಿಂದ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಬಗ್ಗೆ ಕೆಲ ದಿನಗಳ ಹಿಂದೆ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ನಗರಸಭೆ ಅಧಿಕಾರಿಗಳು ಹಾಗೂ ತಾಲೂಕು ಆಡಳಿತದ ಅಧಿಕಾರಿಗಳು ಸಂವಿಧಾನ ಜಾಗೃತಿ ಜಾಥಾ ರಥ ಚಿಂತಾಮಣಿ ನಗರಕ್ಕೆ ಬರುವ ವೇಳೆ ವಾದ್ಯಮೇಳ, ಕಲಾ ತಂಡಗಳು, ಪೂರ್ಣ ಕುಂಭ ಕಳಶಗಳೊಂದಿಗೆ ಅದ್ದೂರಿ ಸ್ವಾಗತವನ್ನು ಕೋರಿ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಲು ತೀರ್ಮಾನ ಕೈಗೊಳ್ಳಲಾಗಿತ್ತು. ರಾಜ್ಯದಾದ್ಯಂತ ಎಲ್ಲ ಕಡೆ ಹಾಗೂ ಚಿಂತಾಮಣಿ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿ ಕೇಂದ್ರಗಳಲ್ಲಿ ಸಂವಿಧಾನ ಜಾಗೃತಿ ಜಾಥಾ ರಥಕ್ಕೆ ಅದ್ದೂರಿ ಸ್ವಾಗತವನ್ನು ಕೋರಿ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಲಾಗುತ್ತಿದೆ.
ಆದರೆ ಚಿಂತಾಮಣಿ ನಗರಕ್ಕೆ ಸಂವಿಧಾನ ಜಾಗೃತಿ ಜಾಥಾ ರಥ ಆಗಮಿಸಿದ ವೇಳೆ ಪೂರ್ಣ ಕುಂಭ ಕಳಶಗಳೊಂದಿಗೆ ಸ್ವಾಗತಿಸಬೇಕಾದ ನಗರಸಭೆ ಅಧಿಕಾರಿಗಳು ರಥ ಸ್ವಾಗತ ಕಾರ್ಯಕ್ರಮಕ್ಕೆ ಒಂದು ಪೂರ್ಣ ಕುಂಭ ಕಳಶವನ್ನು ಸಹ ತರದೆ, ಸಮರ್ಪಕವಾದ ವೇದಿಕೆಯನ್ನು ನಿರ್ಮಿಸದೆ ನಗರಸಭೆ ಅಧಿಕಾರಿಗಳು ಕೇವಲ ಕಾಟಾಚಾರಕ್ಕೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವುದರ ಮೂಲಕ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದು, ಜಿಲ್ಲಾಧಿಕಾರಿಗಳು ಕೂಡಲೇ ನಗರಸಭೆ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಿ ಅಮಾನತು ಮಾಡಬೇಕು. ಇಲ್ಲವಾದಲ್ಲಿ ನಗರಸಭೆ ಅಧಿಕಾರಿಗಳ ವಿರುದ್ಧ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಗಳನ್ನು ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಈ ಬಗ್ಗೆ ನಗರಸಭೆ ಪೌರಾಯುಕ್ತ ಜಿ ಎಚ್ ಚಲಪತಿರವರನ್ನು ಮಾಧ್ಯಮದವರು ಪ್ರಶ್ನೆ ಮಾಡಿದಾಗ ಪೌರಾಯುಕ್ತ ಚಲಪತಿರವರು ಮಾತನಾಡಿ, ನಗರದ ಎಲ್ಲ ಕಡೆಗಳಲ್ಲಿ ಬ್ಯಾನರ್, ಬಂಟಿಂಗ್ಸ್ ಕಟ್ಟಲಾಗಿದೆ. ಸಂವಿಧಾನದ ಪ್ರಸ್ತಾವನೆಯನ್ನು ಬೋಧನೆ ಮಾಡಲು ಮಾತ್ರ ಹಾಗೂ ಜಾಥಾ ಕಾರ್ಯಕ್ರಮದ ಬಿಸಿಲಿನಲ್ಲಿ ಹಿರಿಯರು ಬರುತ್ತಾರೆ, ಅವರು ಕುಳಿತುಕೊಳ್ಳುವುದಕ್ಕಾಗಿ ಮಾನವೀಯತೆಯ ದೃಷ್ಟಿಯಿಂದ ಚಿಕ್ಕದಾಗಿ ವೇದಿಕೆ ಹಾಕಲಾಗಿದ್ದು ವೇದಿಕೆ ಕಾರ್ಯಕ್ರಮ ಮಾಡಲು ಅಲ್ಲ. ನಮಗೂ ಅಭಿಮಾನವಿದೆ, ನಾವು ದಲಿತರೇ, ಅದೆಲ್ಲ ನಡೆಯಲ್ಲ ಎಂದು ಮಾಧ್ಯಮದವರಿಗೆ ತಮ್ಮ ಅಸಡ್ಡೆ ಉತ್ತರವನ್ನು ಕೊಟ್ಟಿರುತ್ತಾರೆ.
ಹಳ್ಳಿಗಳಲ್ಲಿ ಹೋಗಿದ್ದೀವಿ ನಾವು, ಪಂಚಾಯಿತಿಗಳಿಗೆ ಹೋಗಿದ್ದೀವಿ. ಪಂಚಾಯಿತಿಗಳಲ್ಲಿ ವಿಜೃಂಭಣೆಯಿಂದ ಮಾಡಿದ್ದಾರೆ. ಒಳ್ಳೆ ಬ್ಯಾನರ್ಗಳಾಕಿ, ಪೆಂಡಲ್ಗಳಾಕಿ, ಒಂದಷ್ಟು ಚೇರ್ಗಳಾಕಿ ಕೂರಕ್ಕೆ ಅವಕಾಶಗಳು ಮಾಡಿಕೊಟ್ಟಿದ್ದಾರೆ. ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಆದ್ರೆ ಚಿಂತಾಮಣಿ ತಾಲೂಕು ಆಡಳಿತ ಆಗ್ಬೋದು, ಮತ್ತೆ ನಗರಸಭೆ ಆಗ್ಬೋದು, ನಿಷ್ಕ್ರಿಯವಾಗಿದೆ. ಅಂಬೇಡ್ಕರ್ ದಲಿತ ವಿರೋಧಿ ಧೋರಣೆಯನ್ನು ಅನುಸರಿಸ್ತಾ ಇದ್ದಾರೆ ಅಂತ ಹೇಳಿ ನಾನು ಇವತ್ತು ಅವ್ರನ್ನ ಖಂಡಿಸ್ತಾ ಇದ್ದೇನೆ.
ಆಗಿದೆ, ನೀವು ಗಮನಿಸಬಹುದು.
ಏನು ಅದ್ದೂರಿ ಇಲ್ಲ ಸರ್, ಒಂದು ಪೆಂಡಲ್ ಇಲ್ಲ ಸರ್, ಕುತ್ಕೊಳ್ಳೋಕೆ ಚೇರ್ ಇಲ್ಲ ಸರ್.
ಸರ್ಕಾರದೊಂದಿಗೆ ಫ್ಲೆಕ್ಸ್ ಕಟ್ಟಿದೀವಿ. ಸ್ಟೇಜ್ ಎಲ್ಲ ನೀವು ನಿಮ್ಗೆ ಇನ್ಫಾರ್ಮೇಶನ್ ಇರಲಿ, ಓದ್ ತಗೊಳ್ಳೋದಕ್ಕೆ ಬಿಸಿಲಲ್ಲಿ ಹಿರಿಯರು ಬರ್ತಾರಂತ ಓದ್ ತಗೊಳ್ಳಿಕ್ಕೆ ನಾವು ಹಾಕಿರೋದು ಮಾನವೀಯತೆ. ಆರೋಪ ಇದೆಯಾ ಏನಾದ್ರು?
ಸರ್ಕಲ್ಗೂ ಹಾಕಿದ್ದಾರೆ ಫ್ಲೆಕ್ಸ್.
ಯಾವ್ದು ಆರೋಪ ಇಲ್ಲ.
ಎಲ್ಲ ಕಡೆ ಫ್ಲೆಕ್ಸ್ ಹಾಕಿದ್ದಾರೆ.
ಸರ್ಕಾರಿ ಕಾರ್ಯಕ್ರಮ ಇದು.
ಇಲ್ಲಿ ಸ್ಟೇಜ್ ಹಾಕ್ಬಿಟ್ಟು ಅವರು ಮುಖ್ಯವಾಗಿ ಅವ್ರು ಎಲ್ಲರೂ ಅಲ್ಲಪ್ಪ, ಈಗ ಸ್ಟೇಜ್ ಹಾಕ್ಬಿಟ್ಟು ಎಲ್ಲ ದಲಿತ ಸಂಘಗಳು ಕರಿಬೇಕಾದ್ಬಿಟ್ಟು ಅನೌನ್ಸ್ ಮಾಡಿದ್ರೆ ಅದು ಮಾಡಿದ್ರೆ ಕರೆಕ್ಟ್.
ಅಣ್ಣ, ಸೀನಣ್ಣ,
ಅವ್ರು ಮಾಡಿಲ್ಲ. ಸಮುದಾಯ ಹೋಗ್ತಾ ಇರೋದಲ್ವಾ, ಈಗ ಜಾಥಾ ಹೋಗ್ತಾ ಇರೋದಲ್ವಾ? ಕೋಲಾರ ಸರ್ಕಲ್ ಇದೆ, ನಮ್ ಚರಣ ಸರ್ಕಲ್ ಇದೆ, ಇಲ್ಲಿ ತಾಲೂಕು ಸರ್ಕಲ್ ಇದೆ, ಎಲ್ಲ ಕಡೆ ಕಟ್ಟಿದ್ದಾರೆ, ಗೌರವ ಕೊಟ್ಟಿದ್ದಾರೆ ಅಂಬೇಡ್ಕರ್. ಏನ್ ಕಾರ್ಯಕ್ರಮ ಇದು?
ಸ್ಟೇಜ್ ಅಲ್ರಿ, ಇದು ಸ್ಟೇಜ್ ಅಲ್ಲ, ನೀವು ಅರ್ಥ ಮಾಡ್ಕೊಂಡಿಲ್ಲ.
ಆ ಜಾಥಾ ತರ ಇದು.
ಸ್ಟೇಜ್ ಕಾರ್ಯಕ್ರಮ ಎಲ್ಲಿ ಇಲ್ಲ.
ಅಲ್ಲ, ನಾವು ಸ್ಟೇಜ್ ನಾವು ಸ್ಟೇಜ್ ನಾವು ಸ್ಟೇಜ್ ಮಾಡ್ಬಿಟ್ಟು ಕಾರ್ಯಕ್ರಮ ಕರಿಬೇಕಾದ್ರೆ ಬೇಕಾದ್ರೆ ಕಮಿಷನರ್ ಕೇಳಿ, ಯಾಕಂದ್ರೆ ಉಸ್ತುವಾರಿ ಅವರೇ ಇರ್ತಾರೆ, ಕೇಳೋಣ, ಅವ್ನು ಕೇಳೋರು ಬೇಕಾದ್ರೆ.
ಒಂದ್ ಹೇಳ, ನಾವು ದಲಿತರೆ, ನಮಗೂ ಅಭಿಮಾನ ಇದೆ, ಅದೆಲ್ಲ ನಡೆಯೋದು.
ಇಲ್ಲ, ಎಲ್ಲ ಕಡೆ ಕಟ್ಟಿದ್ದಾರೆ ಬಿಡಿ, ನಾವು ಅದಕ್ಕೆ.
ಆತ್ಮೀಯ ಮಾಧ್ಯಮ ಮಿತ್ರರೇ, ಈ ದಿನ ಚಿಂತಾಮಣಿ ನಗರದಲ್ಲಿ ರಾಜ್ಯ ಸರ್ಕಾರ ಇವತ್ತು ರಾಜ್ಯಾದ್ಯಂತ ಸಂವಿಧಾನ ಜಾಗೃತಿ ಜಾಥಾವನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು ವಿಚಾರ ಸಂತೋಷದ ವಿಚಾರ. ಆದರೆ ಹಳ್ಳಿ ಭಾಗದಲ್ಲಿ ಪಂಚಾಯಿತಿಗಳಲ್ಲಿ ವಿಜೃಂಭಣೆಯಿಂದ ಜಾಥಾವನ್ನ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಆದರೆ ಚಿಂತಾಮಣಿ ನಗರದಲ್ಲಿರ್ತಕ್ಕಂಥ ಪೌರಾಯುಕ್ತರಾಗ್ಬೋದು, ತಾಲೂಕು ಆಡಳಿತ ಆಗ್ಬೋದು, ತಾಲೂಕು ಮಟ್ಟದ ಅಧಿಕಾರಿಗಳು ಇವತ್ತು ಏನಾಗಿದ್ದಾರೆ ಅಂತಂದ್ರೆ ಒಂದು ಶವ ಸಂಸ್ಕಾರದ ರೀತಿಯಲ್ಲಿ ಒಂದು ಪೆಂಡಲನ್ನು ಹಾಕಿ, ಆ ಒಂದು ಹತ್ತು ಚೇರನ್ನು ಹಾಕಿ ಇವತ್ತು ಕಾರ್ಯಕ್ರಮ ಮಾಡಿರೋದಕ್ಕೆ ಈ ದಲಿತ ವಿರೋಧಿ ಧೋರಣೆಯನ್ನು ನಾವು ಖಂಡಿಸ್ತಾ ಇದ್ದೀವಿ. ಕೂಡಲೇ ಎಚ್ಚೆತ್ಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳು, ಸಮಾಜ ಕಲ್ಯಾಣಾಧಿಕಾರಿಗಳು, ಮಂತ್ರಿಗಳು ಮತ್ತೆ ಸಮಾಜ ಕಲ್ಯಾಣ ಮಂತ್ರಿಗಳು ಈ ಅಧಿಕಾರಿಗಳ ವಿರುದ್ಧ ದಲಿತ ವಿರೋಧಿ ಅಸ್ಪೃಶ್ಯತಾ ಅಡಿಯಲ್ಲಿ ಕೇಸು ದಾಖಲಿಸಿ ಇವರನ್ನ ಆ ಸಸ್ಪೆಂಡ್ ಮಾಡಬೇಕು, ವಜಾ ಮಾಡಬೇಕು. ಇಲ್ದಿದ್ರೆ ನಾವು ಸಂಘಟನೆಗಳಿಂದ ಇವತ್ತು ಉಗ್ರವಾದಂತ ಹೋರಾಟಗಳನ್ನ ಹಮ್ಮಿಕೊಂತೀವಿ. ಮತ್ತೆ ಇವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳನ್ನ ಹಾಕ್ಬೇಕು. ಯಾಕಂತಂದ್ರೆ ಇವತ್ತು ನಗರದಲ್ಲಿ ಬಾವುಟಗಳನ್ನ ಕಟ್ಟಿಲ್ಲ, ಪೆಂಡಲ್ಸ್ ಅನ್ನ ಕಟ್ಟಿಲ್ಲ, ಆ ಸರಿಯಾಗಿ ಮಾಹಿತಿ ಇಲ್ಲ. ಇವತ್ತು ಹುಡುಗರು ಬರಲಿಲ್ಲ ಅಂತಂದ್ರೆ ಕಾರ್ಯಕ್ರಮ ಫೈಲ್ಯೂರ್ ಆಗ್ತಿತ್ತು. ಆ ಶಾಲಾ ಮಕ್ಕಳು ಬಂದಿರೋದ್ರಿಂದ ಇವತ್ತು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಆದ್ರೆ ಕಾರ್ಯಕ್ರಮ ನೋಡಿದ್ರೆ ಈ ರೀತಿ ಮಾಡಿದ್ದಾರೆ. ಹಂಗಾಗಿ ದಲಿತ ವಿರೋಧಿ ಧೋರಣೆಯನ್ನು ಅನುಸರಿಸ್ತಾರೆ ಈ ಅಂತ ಅಧಿಕಾರಿಗಳು. ಮೊದಲು ಇವ್ರ ಮೇಲೆ ಅಸ್ಪೃಶ್ಯತಾ ಅಡಿಯಲ್ಲಿ ಕೇಸ್ ಹಾಕಿ ಇವ್ರನ್ನ ಸಸ್ಪೆಂಡ್ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀವಿ.
ಏನಿವತ್ತು ಕರ್ನಾಟಕ ಸರ್ಕಾರದಿಂದ ಸಂವಿಧಾನ ಜಾಗೃತಿ ಜಾಥಾ ರಥವನ್ನು ಪ್ರತಿ ಜಿಲ್ಲೆಯಲ್ಲೂ ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಹಮ್ಮಿಕೊಂಡಿರುತ್ತೆ. ಆದರೆ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನಲ್ಲಿ ಜಿಲ್ಲಾದ್ಯಂತ ನಡೆದಂತ ಕಾರ್ಯಕ್ರಮ ಚಿಂತಾಮಣಿ ಏನು ಗ್ರಾಮಾಂತರ ಪ್ರದೇಶದಲ್ಲಿ ಪಂಚಾಯಿತಿವಾರು ಬಹಳ ಅದ್ಭುತವಾಗಿ ಬಹಳ ಅಚ್ಚು ಚೊಕ್ ಚೊಕ್ಕವಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಆದರೆ ನಗರದಲ್ಲಿ ಮಾತ್ರ ನೋಡೋದಕ್ಕೆ ಜನರೆಲ್ಲ ಭಾಗವಹಿಸಿದ್ವಿ, ಜನರೆಲ್ಲ ಸೇರಿದ್ರು, ಕಲರ್ಫುಲ್ ಪ್ರೋಗ್ರಾಮ್ ಇತ್ತು. ಆದರೆ ನಗರಸಭೆಯವರು ಆ ಜಾಗೃತಿ ಜಾಥಾದ ವಿರುದ್ಧ ನಡ್ಕೊಂಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಬೇರೆ ಬಾಗೇಪಲ್ಲಿ ಆಗ್ಬೋದು, ಚಿಕ್ಕಬಳ್ಳಾಪುರ ಆಗ್ಬೋದು, ಗೌರಿಬಿದನೂರು, ಗುಡಿಬಂಡೆ, ಈ ಎಲ್ಲಾ ಕಡೆ ಶಾಸಕರು ಭಾಗವಹಿಸಿರೋದ್ರಿಂದ ಅಲ್ಲಿ ವೇದಿಕೆ ಕಾರ್ಯಕ್ರಮ ಮಾಡಿದ್ದಾರೆ. ಆದ್ರೆ ಚಿಂತಾಮಣಿಯಲ್ಲಿ ಶಾಸಕರು ಬರೋದಿಲ್ಲ, ಇದ್ರ ವಿರುದ್ಧವಾಗಿ ಇದ್ದಾರೆ ಅನ್ನೋ ಕಾರಣಕ್ಕೆ ಇಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಸಿಲ್ಲ. ಇದರಿಂದ ನಾವು ದಲಿತ ಸಂಘಟನೆಗಳೆಲ್ಲ ಆ ನಗರಸಭೆಯ ಧೋರಣೆಯನ್ನ
ಮುಖ್ಯವಾಗಿ ಈ ಸಂವಿಧಾನ ಜಾಗೃತಿ ಸಮಾವೇಶಕ್ಕೆ ಪೂರ್ವಭಾವಿಯಾಗಿ ಇಡೀ ಚಿಂತಾಮಣಿ ತಾಲೂಕು ಗ್ರಾಮಾಂತರ ಮತ್ತು ನಗರ ಪ್ರದೇಶದಲ್ಲಿ ಯಾವ ರೀತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಪೂರ್ವಭಾವಿಯಾಗಿ ಇದೇ ತಾಲೂಕು ಪಂಚಾಯತಿಯಲ್ಲಿ ಸಭೆಯನ್ನ ಕರೆದಿದ್ವಿ. ಆ ಸಭೆಯಲ್ಲಿ ಎಲ್ಲಾ ದಲಿತ ಸಂಘಟನೆಗಳು ಮುಖಂಡರುಗಳು ಮತ್ತೆ ಅದಕ್ಕೆ ಸಂಬಂಧ ಜನಪ್ರತಿನಿಧಿಗಳು ಎಲ್ಲರೂ ಸೇರಿದಾಗ ಅಲ್ಲಿ ಕೆಲವು ಆಶ್ವಾಸನೆಗಳನ್ನ ಕೊಡ್ತಾ ಈ ಒಂದು ಜ- ಸಂವಿಧಾನ ಜಾಗೃತಿ ಸಮಾವೇಶನ ಹೇಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಕೆಲವು ಸಲಹೆಗಳನ್ನ ತಗೊಂಡ್ರು. ಮತ್ತೆ ಯಾವ ರೀತಿ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಅವರು ಅದನ್ನ ಹೇಳಿದ್ರು. ಬಟ್ ವಿಪರ್ಯಾಸ ಏನಂದ್ರೆ, ಅವ್ರು ಯಾವ ರೀತಿ ಹೇಳಿದಾರೋ ಆ ರೀತಿ ನಾನು ಗ್ರಾಮ ಪಂಚಾಯತಿಗಳಿಗೆ ನಿಜವಾಗ್ಲೂ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದ್ರೆ ಗ್ರಾಮ ಪಂಚಾಯತಿಗಳು ಅದನ್ನ ಯಾವ ರೀತಿ ಇಲ್ಲಿ ಸಭೆಯಲ್ಲ ಇತ್ತು ಅದನ್ನ ಅಚ್ಚುಕಟ್ಟಾಗಿ ಗ್ರಾಮ ಪಂಚಾಯತಿಗಳಲ್ಲಿ ತುಂಬಾ ಅದ್ಭುತವಾಗಿ, ತುಂಬಾ ಗೌರವಯುತವಾಗಿ ಎಲ್ಲಾ ಸಮುದಾಯದ ಜನಗಳು ಸೇರ್ಕೊಂಡು ಆ, ಸಂವಿಧಾನ ಜಾಗೃತಿ ಜಾಥಾದಲ್ಲಿ ಪಾಲ್ಗೊಂಡಿದ್ದಾರೆ. ಅದಕ್ಕೆ ಅಲ್ಲಿದ್ದಂತ ಅಲ್ಲಿ ಕೆಲಸ ಮಾಡಿರುವಂತ ಎಲ್ಲಾ ಇಲಾಖೆಗಳಾಗ್ಲಿ, ಶಿಕ್ಷಣ ಇಲಾಖೆ ಆಗಲಿ, ಮತ್ತೆ ತಾಲೂಕ್ ಪಂಚಾಯತ್ ಇಲಾಖೆ ಆಗಲಿ, ಮತ್ತೆ ಸಮಾಜ ಕಲ್ಯಾಣ ಇಲಾಖೆ ಬಹಳ ಮುಖ್ಯವಾಗಿ, ಮತ್ತೆ ಸಿ ಡಿ ಪಿ ಏನು ಅಲ್ಲಿನ ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರು, ಇವರೆಲ್ಲರ ಒಂದು ಸಹಭಾಗಿತ್ವದಲ್ಲಿ ಪ್ರತಿ ಗ್ರಾಮ ಪಂಚಾಯತಿಗಳು ತುಂಬಾ ಅದ್ಭುತವಾಗಿದೆ. ಮತ್ತೆ ಇನ್ನ ಒಂದು ಸಂತೋಷದ ಏನಂದ್ರೆ, ಏನು ಚಿಂತಾಮಣಿ ತಾಲೂಕಿಗೆ ಚಿಲ್ಕಲ್ನೇರ್ಪು ಹೋಬಳಿಯಲ್ಲಿ ಕರೆಕ್ಟ್ ಚಿಲ್ಕ ಚಿಲ್ಕನೇರ್ಪಿಂದ ಸ್ವಾಗತವನ್ನು ಕೋರಿದ ಒಂದು ಜಾಥಾನ ಅಲ್ಲಿ ತುಂಬಾ ಅದ್ಭುತವಾಗಿತ್ತು. ಸೊ ಹಾಗಾಗಿ ನಾವು ನಗರ ಪ್ರದೇಶದಲ್ಲಿ ಎಲ್ಲಾ ಸಂಘಟನೆಗಳು ಸೇರ್ಕೊಂಡು ಎಲ್ಲರೂ ಭಾಗವಹಿಸ್ತೀವಿ, ಪ್ರತಿಯೊಬ್ಬರು ಬರ್ತೀವಿ, ಅದೇ ರೀತಿನೇ ಅದೇ ರೀತಿನೇ ಅದ್ಭುತವಾಗಿರುತ್ತೆ ಅನ್ನೋ ಒಂದು ಆಶಾಭಾವನೆ ಇಟ್ಕೊಂಡು ನಾವು ಬಂದ್ವಿ. ಜೊತೆಗೆ ಆ ಏನು ಆಶ್ವಾಸನೆಗಳೇನು ಕೊಟ್ಟಿದ್ರು, ಮೊದಲನೇದಾಗಿ ಪೂರ್ಣ ಕುಂಭಮೇಳ ಮಾಡಿ ಸ್ವಾಗತ ಮಾಡ್ತೀವಿ ಅಂತ ಹೇಳಿದ್ರು. ಯಾವುದೇ ಒಂದೇ ಒಂದು ಕೆಲಸ ಕೂಡ ಅಲ್ಲಿಲ್ಲ, ಪೂರ್ಣ ಕುಂಭಮೇಳನೂ ಇಲ್ಲ, ಎಂಥದ್ದಿಲ್ಲ. ಮತ್ತೆ ಒಂದು ಡಿಸಿಪ್ಲಿನ್ ಆಗಿ ಅದನ್ನ ಹೇಗೆ ತಗೊಂಡು ಹೋಗ್ಬೇಕು ಅನ್ನುವಂತ ಒಂದು ಪದ್ಧತಿನೂ ಕೂಡ ಮಾಡಿಲ್ಲ. ಏನೇನು ಅರೇಂಜ್ಮೆಂಟ್ಸ್ ಇತ್ತು ಇದ್ರ ಈ ನಗರ ಪ್ರದೇಶ ಸಂಬಂಧಪಟ್ಟಂಗೆ ನಾನು ಶಿಕ್ಷಣ ಇಲಾಖೆ ಅವರ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ಮಾಡಿದ್ದಾರೆ, ಮತ್ತೆ ಟಿ ಪಿ ಎಸ್ ಚೆನ್ನಾಗಿ ಮಾಡಿದ್ದಾರೆ. ಆದ್ರೆ ಸ್ವಲ್ಪ ಮಟ್ಟಿಗೆ ಸ- ಸಮಾಜ ಕಲ್ಯಾಣ ಇಲಾಖೆ ಕೂಡ ನಾನು ಧನ್ಯವಾದ ಹೇಳಬೇಕಾಗ್ತದೆ. ಆದರೆ ಉಳಿದಂತೆ ನಗರಸಭೆ ಆಗಲಿ, ಈ ಥರ ಯಾವುದೇ ಇಲಾಖೆಗಳಾಗಲಿ ಅವರು ಸಂಪೂರ್ಣವಾಗಿ ಇಲ್ಲಿ ನಿರ್ಲಕ್ಷ್ಯ ಮಾಡಿದ್ದಾರೆ ಅನ್ನೋದಕ್ಕಿಂತ ಒಂದು ರೀತಿ ಇದನ್ನ ಅಸಡ್ಡೆಯಿಂದ ನೋಡಿದ್ದಾರೆ ಅಂತ ನಾನು ಹೇಳ್ತೀನಿ. ಮತ್ತೆ ಜೊತೆಗೆ ಬಹಳಷ್ಟು ಬಾರಿ ನಿಮಗೂ ಗೊತ್ತಿರ್ಬೋದು, ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲೂ ಕೂಡ ಒಂದು ಆ ಒಂದು ಜಾಥಾ ಬಂದಾದ್ಮೇಲೆ ವೇದಿಕೆ ಕಾರ್ಯಕ್ರಮನ ಹೇಗೆ ಮಾಡಿದ್ದಾರೆ ಅಂತ ನೋಡ್ಬೋದು. ಒಂದು ಅಚ್ಚುಕಟ್ಟಾದಂತ ಒಂದು ಸ್ಟೇಜಿನ ವ್ಯವಸ್ಥೆ ಮಾಡಿ ಅದ್ರ ಮುಖಾಂತರ ಅಲ್ಲಿರುವಂತ ಜನಗಳಿಗೆಲ್ಲ ಸಂವಿಧಾನನ ಜಾಗೃತಿ ಮೂಡಿಸುವಂತ ಆ, ಒಂದು ರೀತಿ ಪೇಷನ್ಸ್ ಕೂತು ನಿಜವಾದ ಕೆಲಸ ಗ್ರಾಮ ಪಂಚಾಯತಿಗಳಾಗಿದೆ. ಆದ್ರೆ ನಗರ ಪ್ರದೇಶದಲ್ಲಿ ಅದಾಗಿಲ್ಲ. ಇಲ್ಲಿ ವಿಫಲ ಮಾಡಕ್ಕೆ ಪ್ರಯತ್ನ ಮಾಡಿದಾರ ಅಥವಾ ಅವ್ರಿಗೆ ಇಷ್ಟ ಇಲ್ವೋ ಅದನ್ನ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಒಂದು ಸಣ್ಣ, ಆವಾಗಲೇ ನಮ್ಮ ಮುಖಂಡರು ಒಬ್ರು ಹೇಳ್ತಾ ಇದ್ರು, ಒಂದು ಸಣ್ಣ ಬ್ಯಾನರ್ ಕೂಡ ಹಾಕಿಲ್ಲ ಇಲ್ಲಿ. ನೀವು ನಾವು ನೋಡಿದೆ ಯಾವ್ದೋ ಒಂದು ಕಾರ್ ಶೋರೂಮ್ಗೆ, ಸಹಜವಾಗಿ ಕಾರ್ ಶೋರೂಮ್ಗೆ ಇಡ್ತಾರೆ, ಇಲ್ಲಿ ಕಾರ್ಗಳನ್ನ ತಗೊಂಬಂದ್ ಇಡ್ತಾರೆ, ಪೆಂಡಲ್ ಹಾಕ್ಬಿಟ್ಟು ಬಿಸಿಲಿಗೆ ನಿಲ್ಲಿಸ್ತಾರೆ. ನಾವು ಅದೇ ಅನ್ಕೊಂಡಿದ್ವಿ, ಅದಕ್ಕೆ ಯಾರೋ ಕಾರ್ನೇನಾದ್ರು ಅರೇಂಜ್ ಕಾರ್ಗಳೇನಾದ್ರು ಬಂದು ನಿಲ್ಲಿಸ್ತಾರೆ ಅನ್ನೋ ಅನ್ಕೊಂಡಿದ್ವಿ. ಅಲ್ಲ, ಅದು ನಮ್ಮ ಕಾರ್ಯಕ್ರಮ ಅಂದಾಗ ನಮ್ಗೆ ತುಂಬಾ ದೊಡ್ಡ ಗೌರವ ಕೊಟ್ಟಿದ್ದೀರಿ ಸರ್ ತಾವೆಲ್ಲ ಅಂತ ಹೇಳ್ಬಿಟ್ಟು ನಾವು ಒಂದು ನಮಸ್ಕಾರ ಹೇಳಕ್ ಮಾತ್ರ ಬಯಸ್ತೀವಿ. ಇಲ್ಲಿ ನನಗನ್ಸಿದ್ದೇನಂದ್ರೆ, ಇದು ಹಂಡ್ರೆಡ್ ಪರ್ಸೆಂಟ್ ಇದನ್ನ ಮಾದರಿಯಾಗಿ ತಗೊಳ್ಳಿ. ಹೇಗೆ ಅಂದ್ರೆ, ಹೇಗೆ ಮಾಡಬಾರ್ದು ನಗರ ಪ್ರದೇಶಗಳಲ್ಲಿ ಹೇಗೆ ಮಾಡಬಾರ್ದು ಅನ್ನೋದನ್ನ ಇಲ್ಲಿ ಮಾದರಿಯಾಗಿ ತಗೊಂಡು ದಯವಿಟ್ಟು ಬೇರೆ ತಾಲೂಕುಗಳಲ್ಲಿರುವಂತಹ ಅಧಿಕಾರಿಗಳು ಇದನ್ನ ಫಾಲೋ ಮಾಡಬೇಕು. ಈ ರೀತಿಯನ್ನ ಒಂದ್ ರೀತಿ ಅವಮಾನಕರವಾದಂತಹ ಕೆಲಸವನ್ನ ತಾವು ಮಾಡಕ್ ಹೋಗ್ಬೇಡಿ ಅಂತ ಹೇಳ್ಬಿಟ್ಟು ತಮ್ಮ ಹತ್ರ ಬೇಡ್ಕೊಂಡು ಜೈ ಭೀಮ್.
ನಾನು ಇಲ್ಲಿ ಹೇಳ್ಬೇಕಂದ್ರೆ ಸರ್ಕಾರದ ಮಟ್ಟದಲ್ಲಿ ಒಂದು ಪೂರ್ವಭಾವಿ ಸಭೆ ನಡೆದಿತ್ತು. ಆ ದಿವಸ ನನಗೆ ಮಾಹಿತಿ ಇರಲಿಲ್ಲ, ಹಾಗಾಗಿ ನಾನು ಭಾಗವಹಿಸಲಿಲ್ಲ. ಅದಾದಮೇಲೆ ನಾವು ಖಾಸಗಿಯಾಗಿ ಅಂದರೆ ಸಂಘಟನೆ ಮುಖಂಡರು ಮತ್ತು ಸಾಮಾಜಿಕ ಕಾರ್ಯಕರ್ತರೆಲ್ಲ ಒಗ್ಗೂಡಿ ತಾಲೂಕ್ ಪಂಚಾಯಿತಿಯಲ್ಲಿ ಒಂದು ಖಾಸಗಿ ಪೂರ್ವಭಾವಿ ಸಭೆ ಮಾಡಿ ಹೇಗೆ ಮಾಡಬೇಕು ಅನ್ನೋದ್ರ ಮೇಲೆ ನಾವು ಹೆಚ್ಚಾಗಿ ಒಂದು ಗ್ರಾಮೀಣ ಪ್ರದೇಶಕ್ಕೆ ಪೂರಕವಾಗಿ ನಾವು ತಾಲೂಕ್ ಪಂಚಾಯತಿ ಕೂಡ ನಾವು ಮಾತಾಡ್ತೀವಿ. ಅಂದರೆ ಈಗ ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಕಾರ್ಯಕ್ರಮ ಭಾಳ ಅರ್ಥಪೂರ್ಣವಾಗಿ ನಡೀತಾ ಇದೆ. ನಿನ್ನೆ ನಾವು ಕೋನಪಲ್ಲಿ ಗ್ರಾಮ ಪಂಚಾಯತ್ ಪೂರ್ವಭಾವಿ ಸಭೆ ಸಂದರ್ಭದಲ್ಲಿ ಕೂಡ ಹೋದಾಗ ತುಂಬ ಚೆನ್ನಾಗಿ ಅವ್ರ ವ್ಯವಸ್ಥೆ ಮಾತಾಡ್ತಿದ್ದಾರೆ. ಗೌರವಯುತವಾಗಿ ಜಾಥವನ್ನ ರಿಸೀವ್ ಮಾಡಿಕೊಡ್ತಾ ಇದ್ದಾರೆ. ಹಾಗೆ ಜನ ಸೇರುವ ಸೇರಿಸುವ ಒಂದು ಹಿನ್ನೆಲೆಯಲ್ಲೂ ಕೂಡ ಯಶಸ್ವಿಯಾಗಿ ಗ್ರಾಮೀಣ ಪ್ರದೇಶ ನಡೀತಾ ಇದೆ. ಆದರೆ ನಗರದಲ್ಲಿ ಇದೊಂದು ಕೇಂದ್ರೀಕೃತವಾದ ಸ್ಥಳ. ಮತ್ತು ನಮ್ಮ ಎಲ್ಲೂ ಜಿಲ್ಲೆಯ ಈ ಒಂದು ವಾಣಿಜ್ಯ ನಗರಿ ಚಿಂತಾಮಣಿ ಇಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಸೇರಬೇಕಾಗಿತ್ತು. ಇಲ್ಲಿ ಜನಗಳ ಭಾಗವಹಿಸುವಿಕೆ ಭಾಳ ಕಡಿಮೆ ಇತ್ತು. ಇಲ್ಲಿ ಶಾಲಾ ಹೈಸ್ಕೂಲ್ ಮಕ್ಕಳು ಬರಲಿಲ್ಲ ಅಂದರೆ ಬಹುಶಃ ಈ ಕಾರ್ಯಕ್ರಮ ಇನ್ನಷ್ಟು ನಿರಾಶೆದಾಯಕ. ಇಲ್ಲಿ ನಗರದಲ್ಲಿ ಹೆಚ್ಚು ಸಂವಿಧಾನದ ಮೇಲೆ ಗೌರವ ಇರ್ತಕ್ಕಂಥ ಭಾರತೀಯರು ಭಾಳ ಸಂಖ್ಯೆಯಲ್ಲಿದ್ದಾರೆ ಮತ್ತು ambedkar ಬಗ್ಗೆ ಗೌರವ ಇಟ್ಕೊಂಡಿರ್ತಕ್ಕಂಥ ಜನ ಇದ್ದಾರೆ. ಆದರೆ ನಗರಸಭೆ ಆಡಳಿತ ಇಲ್ಲಿ ಜನಗಳನ್ನು ಒಳಗೊಳಿಸುವಲ್ಲಿ ಫೇಲ್ಯೂರ್ ಆಗಿದೆ ಅಂತ ನನಗೆ ನನಗೆ ಅನಿಸ್ತಾ ಇದೆ. ಯಾಕೆಂದರೆ ಅವರು ಕೂಡ ಇದೇ ಸಂವಿಧಾನದ ಆಯುಕ್ತರಿಂದ ಆಯುಕ್ತರಾಗಿದ್ದಾರೆ. ಪ್ರತಿಯೊಬ್ಬ ಅಧಿಕಾರಿಯು ಕೂಡ ಇವತ್ತು ಎಲ್ಲ ವರ್ಗದ ಅಧಿಕಾರಿಗಳಿದ್ದಾರೆ ಅಲ್ವಾ? ಎಲ್ಲ ಅಧಿಕಾರಿಗಳು ಕೂಡ ಇದೇ ಸಂವಿಧಾನದ ಅಡಿಯಲ್ಲಿ ಅವರ ಅಧಿಕಾರಿಯಾಗಿದ್ದಾರೆ, ಜವಾಬ್ದಾರಿಯುತ ವ್ಯಕ್ತಿಯಾಗಿದ್ದಾರೆ. ಹಾಗಾಗಿ ಅವರ ಅಧಿಕಾರವೂ ಕೂಡ ಶಾಶ್ವತವಾಗಿರಬೇಕು ಅಂದರೆ, ಅವರ ಅಧಿಕಾರವೂ ಕೂಡ ಒಂದು ಜನಪರ ಜನಪರವಾಗಿ ನಡೆಸಬೇಕಾದ್ರೆ ಅವ್ರಿಗೆ ಕಾನೂನೇ ಅಸ್ತ್ರ ಹೊರತು ಇಲ್ಲ ಅಂತಂದರೆ ನಾಳೆ ಅಂಥದ್ದೊಂದು ಅವಕಾಶದಿಂದ ನಾವು ವಂಚಿತರಾಗಿ ಕಾರ್ಪೊರೇಟ್ ವ್ಯವಸ್ಥೆ ಬರೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಎಪ್ಪತ್ತಾರು ಎಪ್ಪತ್ತಾರು ಸಂವಿಧಾನ ಬಂದು ಎಪ್ಪತ್ತಾರು ವರ್ಷ ಆಗಿದೆ. ಎಪ್ಪತ್ತಾರು ವರ್ಷಕ್ಕೆ ಇಷ್ಟು ಬೇಜಾರಾಗ್ಬಿಟ್ರೆ, ಇಷ್ಟು ನಿರಾಶೆ ಆಗ್ಬಿಟ್ರೆ ಯಾರು ಇದನ್ನು ಮಾಡಬೇಕಾಗಿದೆ? ಯಾರಿಗಿದ್ರ ಜವಾಬ್ದಾರಿ? ಅಲ್ಲಿ ಬೀದಿಯಲ್ಲಿ ಬುಟ್ಟಿ ಮಾರುವಂಥ, ಒಂದು ಹಣ್ಣು ಮಾರುವಂಥ ತಾಯಿಗೆ ಬೆಳಿಗ್ಗೆ ಎದ್ದು ತಾ ಹಣ್ಣು ಮಾರೋದಿದೆಯಲ್ಲ, ಅದು ಅವಳು ನಿತ್ಯ ಕಾಯಕ. ಅವಳು ಆ ಸಂವಿಧಾನಕ್ಕೆ ಗೌರವ ಕೊಡ್ತಾಳೆ. ನಾನು ಹಣ್ಣು ಮಾರೋದಕ್ಕೆ ಇಲ್ಲಿ ಕೂತ್ಕೊಳ್ಳೋದಕ್ಕೆ ನನಗೆ ಜಾಗ ಕೊಟ್ಟಿದೆ, ಅಕಸ್ಮಾತ್ ನೀನು ಯಾರಾದ್ರು ಎದ್ದೋಗಮ್ಮ ಅಂತಂದರೆ ನಾನು ಕೂಡ ಟ್ಯಾಕ್ಸ್ ಕಟ್ತೀನಿ ಅಥವಾ ನಾನು ಕೂಡ ಓಟ್ ಹಾಕ್ತೀನಿ ಅಂತ ಧೈರ್ಯವಾಗಿ ಹೇಳ್ತಾಳೆ. ಅಂಥ ಬೀದಿಲಿ ಹಣ್ಣು ಮಾರುವಂಥ ತಾಯಿ ಕೂಡ ಧೈರ್ಯ ಬಂದಿದ್ದು ಸಂವಿಧಾನ. ಹಾಗಾಗಿ ನಾವು ದಯವಿಟ್ಟು ಇಲ್ಲಿ ಯಾವುದೇ ರೀತಿ ಪಕ್ಷ ಜಾತಿನ ತರಬೇಡಿ. ಸೌಹಾರ್ದದ ಸಮಾಜ ಕಟ್ಟಡ. ಸಾಕಷ್ಟು ಸಮಸ್ಯೆಗಳಿದ್ದಾವೆ ಸಮಾಜದಲ್ಲಿ. ಸಂವಿಧಾನವನ್ನೇ ನಾವು ಬದಲಾಯಿಸ್ಬಿಡ್ಬೇಕು, ಸಂವಿಧಾನವನ್ನೇ ನಿಲ್ಲಿಸ್ಬಿಡ್ಬೇಕು ಅನ್ನುವಂಥದ್ದೆಲ್ಲ ಇದ್ದಾವೆ. ಯಾವುದೇ ಕಾರಣಕ್ಕೂ ಅದು ಆಗಲ್ಲ. ನಾವು ಇವತ್ತೇನಾದರೂ ಮಾನವೀಯ ಮೌಲ್ಯದ ಮೇಲೆ ಶಾಂತಿಯುತವಾದ ಸಮಾಜ ನಿರ್ಮಾಣ ಮಾಡಬೇಕು ಅಂದರೆ ನಮಗಿರುವಂಥ ಒಂದೇ ದಾರಿ, ಒಂದು ಪ್ರಬಲವಾದ ದಾರಿ ಅಂದರೆ ಸಂವಿಧಾನ.
ನನ್ನ ಮಾಧ್ಯಮ ಸ್ನೇಹಿತರೆ, ಈಗಾಗಲೇ ನನ್ನ ಸ್ನೇಹಿತರಾದಂಥ ಎಲ್ಲ ದಲಿತ ಸಂಘಟನೆಗಳ ಮುಖಂಡರು ವಿಷಯವನ್ನು ತಮಗೆ ಅವಗಾಹನೆಗೆ ತಂದಿದ್ದಾರೆ. ನಾನು ಕೂಡ ಕೊನೆಯದಾಗಿ ಹೇಳೋದೇನಂತ ಹೇಳಿದ್ರೆ, ಒಬ್ಬ ದಲಿತನಾಗಿ ಅಧಿಕಾರಿ ತನ್ನ ಜವಾಬ್ದಾರಿಯನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡಿಲ್ಲ ಮತ್ತು ಏನೋ ಒಂದು ಕಾಟಾಚಾರಕ್ಕೆ ಮಾಡಬೇಕಾಗಿತ್ತು, ಮಾಡಿದ್ದೀವಿ ಅನ್ನೋ ರೀತಿಯಲ್ಲಿ ಮಾಡಿದ ಕಾರಣದಿಂದ ಇವತ್ತು ಇಡೀ ಜಿಲ್ಲೆಯಲ್ಲಿ ಚಿಂತಾಮಣಿ ತಾಲೂಕು ನಗೆಪಾಟ್ಲುಗೀಡಾಗಿದೆ. ಕನಿಷ್ಠ ಗ್ರಾಮಾಂತರ ಮಟ್ಟದಲ್ಲಿ ಮಾಡಿದಷ್ಟು ಮಾತ್ರನೂ ಇಲ್ಲಿ ಕಾರ್ಯಕ್ರಮ ಮಾಡಿಲ್ಲ. ಯಾರು ಒತ್ತಡ ಇತ್ತೋ ಅಥವಾ ಅವ್ರು ಯಾರು ಯಾರು ಸರಿಯಾಗಿ ಅಡ್ವೈಸ್ ಮಾಡಿದ್ರೋ ಯಾರು ಇಲ್ಲೋ ಗೊತ್ತಿಲ್ಲ. ಬಟ್ ಪೂರ್ವಭಾವಿ ಸಭೆಯಲ್ಲಿ ಹೇಳಿದ ರೀತಿಯಲ್ಲಿ ನಡ್ಕೋಬೇಕಾಗಿತ್ತು, ಅದನ್ನು ಕೂಡ ನಡ್ಕೊಂಡಿಲ್ಲ. ಕನಿಷ್ಠ ಈ ಪ್ರವಾಸಿ ಮಂದಿರದ ಕಾಂಪೌಂಡ್ ಒಳಗಡೆ ಕೂಡ ಇದಾಕಿದ್ರು ಕೂಡ, ಪೆಂಡಲ್ ಹಾಕಿದ್ರು ಕೂಡ ಇಷ್ಟು ಜಾಗ ಸಾಕಾಗ್ತಾ ಇತ್ತು ಎಲ್ಲರಿಗೂ. ಆಮೇಲೆ ಇಷ್ಟೆಲ್ಲ ಕೋಟ್ಯಾಂತರ ರೂಪಾಯಿಗಳು ಖರ್ಚು ಮಾಡ್ತಾರೆ ಸಮಾಜ ಕಲ್ಯಾಣ ಇಲಾಖೆಯವರು. ಈ ಕೊನೆಯಿಂದ ಆ ಕೊನೆವರೆಗೂ ಫ್ಲೆಕ್ಸ್ಗಳು ಹಾಕಿದ್ದಾರೆ. ಬಿಸಿಲಲ್ಲಿ ಬಂದಂಥ ಮಕ್ಕಳಿಗೆ ಕನಿಷ್ಠ ಒಂದು ಗ್ಲಾಸ್ ನೀರು ಕೊಡೋದಾಗಲಿ, ಅಥವಾ ಒಂದು ಪಾಕೆಟ್ ಮಜ್ಜಿಗೆ ಕೊಡೋದಾಗಲಿ, ಅಥವಾ ಮಧ್ಯಾಹ್ನದ ಹೊತ್ತಲ್ಲಿ ಒಂದಷ್ಟು ಏನಾದರೂ ತಿಂಡಿ ಕೊಡೋದಾಗಲಿ, ಇದನ್ನು ಸಮಾಜ ಕಲ್ಯಾಣ ಇಲಾಖೆಯವರು ಮಾಡಬೇಕಾಗಿತ್ತು. ಅವರು ಕೂಡ ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ. ಅವರು ಕೂಡ ಮೆರವಣಿಗೆಯಲ್ಲಿ ನಾವು ಬರಬೇಕು, ಜವಾಬ್ದಾರಿ ಇದೆ, ಹಾಗಾಗಿ ಮಾಡ್ತಿದ್ದೀವಿ ಅಂತ ಮಾಡಿದ್ದಾರೆ. ಅದನ್ನು ಅವರು ಕೂಡ ಆತ್ಮಪೂರ್ವಕವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿಲ್ಲ, ಕೆಲಸ ಮಾಡಿಲ್ಲ. ಹಾಗಾಗಿ ಅವ್ರದ್ದು ಕೂಡ ಜವಾಬ್ದಾರಿ ಇದೆ ಅಂತಕ್ಕಂಥ ಮಾತನ್ನು ನಾನು ಒತ್ತಾಯ ಮಾಡಿ, ಇವ್ರ ಮೇಲೆ ಸರ್ಕಾರ ಕ್ರಮವನ್ನು ತಗೋಬೇಕು. ಕ್ರಮ ತಗೊಳ್ದೇ ಇದ್ದಂಥ ಪಕ್ಷದಲ್ಲಿ ಎಲ್ಲ ಸಂಘಟನೆಗಳನ್ನು ನಾವು ಒಂದು ವೇದಿಕೆಯಲ್ಲಿ ಇವರ ವಿರುದ್ಧವಾಗಿ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು.